ಜಗತ್ತಿನ ಒಂದು ಅನುಭವವನ್ನು ವಿಸ್ತಾರಗೊಳಿಸಿ.
Professor RV. Manjunath sir ಅವರು ಮುಂದಿನ ಗೌರವ ಕಾಲೇಜಿನ ಪರವಾಗಿ. ಶೇಷಾದ್ರಿಪುರಂ ಸಂಜೆ ಕಾಲೇಜಿನ ಶೇಷಾದ್ರಿಪುರಂ ಮೇನ್ PU college, ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ಪ್ರೊಫೆಸರ್ ಆರ್.ವಿ. ಮಂಜುನಾಥ್ ಸರ್ ಪ್ರಾಂಶುಪಾಲರು ಮತ್ತು ಸಿಬ್ಬಂದಿ ವರ್ಗರು, ಪ್ರೊಫೆಸರ್ ಮಧು, ಸೌಮ್ಯ ಮೇಡಮ್, ಎಲ್ಲ ಅಧ್ಯಾಪಕರ ಬಂಧುಗಳ ಪರವಾಗಿ ರಾಜೇಶ್ ಸರ್ ಅವರಿಗೆ ಈ ಸಂಘದ ಅಧ್ಯಕ್ಷರು, ಅಭಿನಂದನಾ ಸಮಿತಿ ಅಧ್ಯಕ್ಷರು ರಾಜೇಶ್ ಸರ್, ವಕೀಲರಾದ ಗಂಗಾಧರ್ ಸರ್ ಅವರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.
ಸರ್, ಸ್ವಲ್ಪ ಸೈಡಿಂದ.
ಇರುವ ಗೌರವಾನ್ವಿತ ಪ್ರೊಫೆಸರ್ ಮಲ್ಲೇಪುರಂ ಜಿ ವೆಂಕಟೇಶ್ ರವರು ಸಂಸ್ಕೃತದ ಮಹಾಪಂಡಿತರು, ಕನ್ನಡದ ಮಹಾಪಂಡಿತರು, ಹಲವಾರು ಪುಸ್ತಕಗಳನ್ನು ಅವರು ರಚಿಸಿದ್ದಾರೆ. ಜೊತೆಗೆ ಕನ್ನಡ ಪುಸ್ತಕ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾಗಿ, ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾನಿಲಯದ ವಿಶ್ರಾಂತ ಉಪಕುಲಪತಿಗಳಾಗಿ ನಿವೃತ್ತರಾಗಿ, ಈಗ ಗಾಂಧಿ ಶಾಂತಿ ಪ್ರತಿಷ್ಠಾನದ ಅಧ್ಯಕ್ಷರಾಗಿ ಇಂದಿನ ಸಭೆಯಲ್ಲಿ ಉಪಸ್ಥಿತರಿದ್ದಾರೆ. ಅದು ನಮ್ಮ ಭಾಗ್ಯ. ಕುವೆಂಪುರವರು ಒಂದು ಕಡೆ ಹೇಳ್ತಾರೆ, ರಸತೀರ್ಥದಲ್ಲಿ ಮಿಂದವಗೆ ಭವದ ಭಯವೇಕೆ, ಪುಣ್ಯದಾಲಯವಿದು ಪೃಥ್ವಿ, ಸ್ವರ್ಗವದು ಪರದೇಶಿ. ಸ್ವರ್ಗದ ಆನಂದವನ್ನು ಪೃಥ್ವಿಗೆ ತರ್ತಕ್ಕಂತಹ ಜ್ಞಾನ ವಿವೇಕ ಇರತಕ್ಕಂತಹ ಕನ್ನಡ ನಾಡಿನ ಗುರು ಪರಂಪರೆಯ ಜ್ಯೋತಿರ್ಮಯ ವ್ಯಕ್ತಿತ್ವದ.
ನಮಸ್ತೆ. ಈ ದಿನ ಭಾಳಷ್ಟು ಅರ್ಥಪೂರ್ಣವಾಗಿ ಕಾರ್ಯಕ್ರಮ ಮಾಡಿದ್ದೀರಾ.
ನಮಸ್ತೆ
ಭಾಳಷ್ಟು ವಿದ್ಯಾವಂತರು ಎಲ್ಲ ಬಂದು ಭಾಳ ಸಂತೋಷ ಪಟ್ಟಿದ್ದಾರೆ. ಹೇಳಿ ಮೇಡಮ್, ಕಾರ್ಯಕ್ರಮದ ಬಗ್ಗೆ ಮಾತಾಡಿ.
ಯಾಕಂದರೆ ಉಡಿ ಪಿ. ಕೃಷ್ಣ ಸರ್ ನಮಗೆ ಒಂದು ಹಿರಿಯ ಅಣ್ಣ ಇದ್ದಂಗೆ. 2012ರಿಂದ ಅವ್ರ ಜೊತೆ ಸಂಪರ್ಕ ಇದೆ. ಅವರೆಲ್ಲ ಮಾರ್ಗದರ್ಶನದಲ್ಲಿ ನಾವು ಗಾಂಧಿ ಭವನದ ಚಟುವಟಿಕೆಗಳು ಕೇವಲ ಕರ್ನಾಟಕದಲ್ಲೇ ಅಲ್ಲ, ಇಡೀ ಭಾರತದಲ್ಲೇ ನಾವು ಮಾಡ್ತಿದ್ದೇವೆ. ಅವರು ಅಧ್ಯಕ್ಷರ ಆದಮೇಲೆ ಹೆಚ್ಚೆಚ್ಚು ಕಾರ್ಯಕ್ರಮಗಳು ಕರ್ನಾಟಕದ ಎಲ್ಲ ವಿಶ್ವವಿದ್ಯಾನಿಲಯಗಳಲ್ಲಿ, ಎಲ್ಲ ಸಂಸ್ಥೆಗಳಲ್ಲಿ, ಅಷ್ಟೇ ಅಲ್ಲ, ಭಾರತದಲ್ಲಿರುವಂಥ ಎಲ್ಲ ಗಾಂಧಿ ಸಂಸ್ಥೆಗಳಲ್ಲಿ ನಮ್ಮ ಕರ್ನಾಟಕದ ಪ್ರತಿನಿಧಿಗಳು ಭಾಗವಹಿಸಿ ಉನ್ನತ ಮಟ್ಟದಲ್ಲಿ ಗಾಂಧಿಯ ವಿಚಾರವನ್ನು ಪ್ರಚಾರ ಮಾಡ್ತಾ ಇದ್ದೇವೆ. ಯಾಕಂದರೆ ಅವರೊಬ್ಬ ಜೀವನದಲ್ಲಿ ಗಾಂಧಿಯ ತತ್ವಗಳನ್ನು ಅಳವಡಿಸ್ಕೊಂಡು ಬದುಕ್ತಿರುವಂಥ ಒಬ್ಬ ಮಹಾನ್ ವ್ಯಕ್ತಿ, ನಮ್ಮ ಹಿರಿಯ ಅಣ್ಣ ಅಂತಲೂ ಹೇಳಬೇಕು. ಯಾಕಂದರೆ ಅವ್ರ ಮಾತುಗಳನ್ನು ನೋಡಿದಾಗ ಎಷ್ಟು ಸರಳತೆ ಇರುತ್ತೆ, ಎಕ್ಸ್ಪೆಕ್ಟೇಷನ್ ಯಾರಿಂದನೂ ಇರಲ್ಲ. ಅವರು ಸರಳತೆ ಮತ್ತು ಉನ್ನತ ಚಿಂತನೆ ಅವ್ರು ಮೈಗೂಡಿಸ್ಕೊಂಡಿದ್ದಾರೆ. ಅಂತಹ ಮಹಾನ್ ವ್ಯಕ್ತಿ ಜೊತೆಯಲ್ಲಿ ನಾವುಗಳು ಮತ್ತು ಅನೇಕ ನಮ್ಮ ಹಿರಿಯರು ಈ ಗಾಂಧಿ ಭವನದಲ್ಲಿ ಸ್ವಯಂ ಕಾರ್ಯಕರ್ತರಾಗಿ ನಾವು ಕೆಲಸ ಮಾಡ್ತಾ ಇದ್ದೇವೆ ಅವ್ರ ಮಾರ್ಗದರ್ಶನದಲ್ಲಿ. ಇವತ್ತು ಅವರಿಗೆ 63ನೇ ಹುಟ್ಟುಹಬ್ಬ. ಹಾಗಾಗಿ ದೇವರು ಅವರಿಗೆ ಆರೋಗ್ಯ ಮತ್ತು ಶಕ್ತಿ ಕೊಡಲಿ ಅಂತೀವಿ. ಯಾರಿಗೂ ನಮಗೆ ಐಶ್ವರ್ಯ ಬೇಡ, ಯಾಕಂದರೆ ಆರೋಗ್ಯ ಮತ್ತು ಶಕ್ತಿ ಕೊಟ್ಟರೆ ಅವ್ರು ನಮಗೆಲ್ಲ ಒಂದು ರೀತಿಯಲ್ಲಿ ಮಾರಲ್ ಸಪೋರ್ಟು ಮತ್ತು ನಮಗೊಂಥರ ಶಕ್ತಿ ಬರುತ್ತೆ. ಇದೇ ದೇವರಲ್ಲಿ ನಾವು ಪ್ರಾರ್ಥಿಸ್ತೇವೆ. ಇಂತಹ ಹಿರಿಯರು ಗಾಂಧಿವಾದಿಗಳು ನಮಗೆ ಮತ್ತು ಇಡೀ ಕರ್ನಾಟಕಕ್ಕೆ ಒಂದು ಮಾರ್ಗದರ್ಶನ ನೀಡ್ತಿರುವಂಥ ಹಿರಿಯರು, ಅವರಿಗೆ ಒಳ್ಳೆಯದಾಗಲಿ ಅಂತ ಅರ್ಥ ಈ ನನ್ನ ಮಾತು.
ಮೇಡಮ್, ತಮ್ಮ ಹೆಸರು, ತಾವೇನಾಗಿದ್ದೀರಾ ಮೇಡಮ್?
ಸರ್, ನನ್ನ ಹೆಸರು ಡಾಕ್ಟರ್ ಅಬಿದಾ ಬೇಗಮ್ ಅಂತ. ಗಾಂಧಿ ಭವನದ ಟ್ರಸ್ಟಿ ಇದ್ದೇನೆ, ಕಳೆದ ಅಂದರೆ ಕಾರ್ಯಕರ್ತ ಇದ್ದೇನೆ. ಕಾಲೇಜ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಲ್ಲಿ ದೈಹಿಕ ಶಿಕ್ಷಣ ನಿರ್ದೇಶಕಿಯಾಗಿ ಕೆಲಸ ಮಾಡ್ತಿದ್ದೇನೆ. ಅದ್ರ ಜೊತೆಯಲ್ಲಿ ಇವ್ರ ಜೊತೆಯಲ್ಲಿ ಗಾಂಧಿ ಮತ್ತು ವಿನೋಬ ವಿಚಾರಗಳನ್ನು ಇಡೀ ಭಾರತದಲ್ಲೇ ಪ್ರಚಾರ ಮತ್ತು ಕರ್ನಾಟಕದ ಪ್ರಚಾರ ಮಾಡ್ತಿದ್ದೇವೆ. ಅದೂ ಉಡಿ ಕೃಷ್ಣ ಸರ್ ಅವರ ಮಾರ್ಗದರ್ಶನ.
ಹಾಂ, thank you madam.